ರಾಮಪ್ರಿಯ ಶಿಕ್ಷಣ ಸಮೂಹ ಸಂಸ್ಥೆಗಳಿಂದ ಮಕ್ಕಳ ವ್ಯಾವಹಾರಿಕ ಜ್ಞಾನ ವೃದ್ಧಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವತ್ತು ಶಿಕ್ಷಣ ಕ್ಷೇತ್ರ ಏನಾಗಿದೆ ಅಂತಂದರೆ, ಸಂಪೂರ್ಣವಾಗಿ ತರಗತಿ ಕೊಠಡಿ ಬೋಧನೆಗೆ ಸೀಮಿತಗೊಂಡಿದೆ. ಸಾಮಾನ್ಯವಾಗಿ ಶಿಕ್ಷಣ ಅಂದರೆ ಸರ್ವತೋಮುಖ ಅಭಿವೃದ್ಧಿ ಅಂತೇಳಿ ನಾವು ಹೇಳ್ತೀವಿ. ಆದರೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಇವಾಗ ಆಗ್ತಾ ಇಲ್ಲ. ಏನಪ್ಪ ಅಂತಂದರೆ, ಶಿಕ್ಷಕರು ಜ್ಞಾನಕ್ಕೆ ನೀಡ್ತಾ ಇರ್ತಕ್ಕಂಥ ಒತ್ತು ಬೇರೆ ಒಂದು ಶಿಕ್ಷಣದಲ್ಲಿ ಒಳಗೊಳ್ತಕ್ಕಂಥ ಅಂಶಗಳಿಗೆ ಒತ್ತನ್ನು ನೀಡ್ತಾ ಇಲ್ಲ. ತರಗತಿ ಕೊಠಡಿಯಲ್ಲಿ ಜ್ಞಾನ ವಿಕಾಸ ಆಗ್ತದೆ, ಆಟದ ಮೈದಾನದಲ್ಲಿ ದೈಹಿಕ ವಿಕಾಸ ಆಗ್ತದೆ. ಆದರೆ ಮಾನವೀಯ ಮೌಲ್ಯಗಳನ್ನು ನಾವು ಸಂಪೂರ್ಣವಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಿರ್ಲಕ್ಷಿಸಲ್ಪಡ್ತಾ ಇದೆ. ಈ ನಿಟ್ಟಿನಲ್ಲಿ ಸಂಪೂರ್ಣ ವರ್ಷ ಪೂರ್ತಿ ಮಕ್ಕಳು ತರಗತಿ ಕೊಠಡಿಯಲ್ಲಿ ಪಾಠ ಪ್ರವಚನಗಳು, ದಿನನಿತ್ಯ ಹೋಮ್ವರ್ಕು, ಪ್ರಾಜೆಕ್ಟು ಇದೇ ಕೆಲಸದಲ್ಲಿ ಸಂಪೂರ್ಣವಾಗಿ ತಲ್ಲೀನಗೊಂಡು ಜ್ಞಾನ ವಿಕಾಸಕ್ಕೆ ಹೆಚ್ಚಿನ ಒತ್ತು ನೀಡ್ತಾ ಇರೋದನ್ನು ದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಮಕ್ಕಳಿಗೆ ಇವತ್ತು ಸಮೂಹ ಮಾಧ್ಯಮಗಳಿಂದ ಮಕ್ಕಳ ಒಂದು ಚಟುವಟಿಕೆಗಳು ಭಿನ್ನಗೊಳ್ತಾ ಇದೆ. ಸಂಪೂರ್ಣ ಹೆಚ್ಚಿನ ರೀತಿಯಲ್ಲಿ ಮೊಬೈಲು, TV, internet, WhatsApp, SMSಗಳು ಇವುಗಳಿಗೆ ಹೆಚ್ಚಿನ ಮಕ್ಕಳು ಒಳಪಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಒಂದು ಮಾನವೀಯ ಸಂಬಂಧಗಳು ಅಂತಕ್ಕಂಥದ್ದು ಕೂಡ ನಿರ್ಲಕ್ಷಿಸಲ್ಪಡ್ತಾ ಇದೆ. ಆ ಮಾನವೀಯ ಸಂಬಂಧಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಹಾಗೂ ಮಕ್ಕಳಿಗೆ ಒಂದು ವ್ಯಾವಹಾರಿಕ ಜ್ಞಾನ, ಇವತ್ತು ಸಮಾಜದಲ್ಲಿ ಬದುಕಬೇಕಂದ್ರೆ ವ್ಯಾವಹಾರಿಕ ಜ್ಞಾನ ಅಷ್ಟೇ ಅತ್ಯವಶ್ಯಕವಾಗಿರ್ತದೆ. ಆ ದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಶಾಲಾ ಶಿಕ್ಷಕ ಸಮೂಹ, ಶಾಲಾ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, PU college ಶಿಕ್ಷಕ ಸಮೂಹ ಈ ಒಂದು ನಿಟ್ಟಿನಲ್ಲಿ ನಾವು ಸಾಗಬೇಕು ಅಂತಕ್ಕಂಥ ದೃಷ್ಟಿನ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನು ವೃದ್ಧಿ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಶಾಲೆಯಲ್ಲಿ ಬಹಳ ಸೊಗಸಾಗಿ, ಅಚ್ಚುಕಟ್ಟಾಗಿ, ಬಹಳ ಶ್ರದ್ಧಾಪೂರ್ವಕವಾಗಿ ಒಂದು ಮಕ್ಕಳ ಸಂತೆ ಇದರ ಪರೋಕ್ಷವಾಗಿ ನಾವು ಮಕ್ಕಳ ವ್ಯಾವಹಾರಿಕ ಜ್ಞಾನ ವೃದ್ಧಿಯ ಒಂದು ಕಾರ್ಯಕ್ರಮ ಅಂತೇಳಿ ನಾವು ಹಮ್ಮಿಕೊಂಡಿದ್ದೀವಿ. ಅದು ಬಹಳ ಯಶಸ್ವಿಪೂರ್ಣವಾಗಿ ಕಂಡುಬರ್ತಾ ಇದೆ.
ಬೆಂಡೆಕಾಯಿ, ಚಿಕ್ಕಕಾಯಿ, ಮೆಣಸಿನಕಾಯಿ, ಬೀನ್ಸು, ಕರ್ಬೇವಿನ ಸೊಪ್ಪು, ಕಡಲೆಕಾಯಿ.
ಯಾವ ಕ್ಲಾಸ್ ನೀವು?
Third standard.
ಈ ಥರ ಮಾಡೋದ್ರಿಂದ ನಿಮಗೆ ಏನು ಅನ್ಸುತ್ತೆ? ವ್ಯಾಪಾರ ಯಾವ ಥರ ನಿಮಗೆ?
ಪರವಾಗಿಲ್ಲ.
ವ್ಯಾಪಾರ ಹೆಂಗಿದೆ?
ಚೆನ್ನಾಗಿದೆ.
ನಿಮ್ಮ ಹೆಸರೇನಮ್ಮ?
ನವ್ಯಸ್.
ನಿಂದೇನೇ ವ್ಯಾಪಾರ?
ನನ್ನ ಸೊಪ್ಪುಗಳ ವ್ಯಾಪಾರ.
ಏನನ್ ಸೊಪ್ಪು?
ನನ್ನ ಪುದೀನ, ಕೊತ್ತಂಬರಿ, ನುಗ್ಗೆ ಸೊಪ್ಪು, ಪಾಲಕ್ ಸೊಪ್ಪು.
ವ್ಯಾಪಾರ ಚೆನ್ನಾಗಿ ಆಗ್ತಿದ್ಯಾ? ಏನಪ್ಪ ಮಾಡ್ತಿರೋದ? ಯಾವ ಕ್ಲಾಸ್ ನೀವು? ಹೆಂಗಿದೆ ವ್ಯಾಪಾರ? ಈ ಥರ ಮಾಡೋದ್ರಿಂದ ನಿಮ್ಗೇನು ಅನಿಸುತ್ತೆ? ಇನ್ಸ್ಪಿರೇಷನ್, ಇನ್ಸ್ಪೈರ್ ಯಾವ ಥರ? ಹಾಂ, ಹೆಸರು, ನಿನ್ನ ಹೆಸರೇನು?
ರಾಜೇಶ್.
ಏನು ವ್ಯಾಪಾರ ನಿಂದು? ವ್ಯಾಪಾರ? ಹಾಂ,
ಅಯ್ಯೋ, ಫ್ರೂಟ್ಸ್.
ಈ ಅವ್ರ
ಇದು ಎಷ್ಟು?
30 ರೂಪಾಯಿ.
30 ರೂಪಾಯ? ಎಷ್ಟಿದೆ ಇದರಲ್ಲಿ? ಎಷ್ಟಿದೆ?
1 ಕೆಜಿ.
1 ಕೆಜಿನಾ? ಓಕೆ.
ಹಾಂ, ಏನು ವ್ಯಾಪಾರ ನಿಂದು?
ವರುಣಿ. ಜೋಳ, ಬಾಕ್ಸ್, ಸೌತೆಕಾಯಿ, ನೆಲ್ಲಿಕಾಯಿ.
ಹಾಂ ಹಾಂ ಹಾಂ, ಹೆಂಗಿದೆ ವ್ಯಾಪಾರ? ಹಾಂ,
ಚೆನ್ನಾಗಿ ನಡೀತಾ ಇದೆ.
ಹೌದಾ? ಈ ಥರ ಮಾಡೋದ್ರಿಂದ ನಿನಗೆ ಏನಿಸುತ್ತೆ? ಇದು ಮೊದಲನೇ ಬಾರಿ ಈ ಥರ ಮಾಡ್ತಾ ಇರೋದಾ ವ್ಯಾಪಾರ? ಏನು ಬಿಡ ನಿನ್ನ ಹೆಸರು?
ಚೈತನ್ಯ.
ಯಾವ ಕ್ಲಾಸು?
Second standard.
ಏನು ವ್ಯಾಪಾರ ಮಾಡ್ತಾ ಇದೀಯಾ?
ಟೊಮೆಟೊ, ಅವರೆಕಾಯಿ, ಕೆರೆಪಾಕು.
ಕರಿಬೇವು, ಕರಿಬೇವು. ವ್ಯಾಪಾರ ಹೆಂಗಿದೆ?
ಚೆನ್ನಾಗಿದೆ.
ಹೌದಾ, ಓಕೆ. ಏನೇನು ಹೆಸರು?
ದರ್ಶನ್.
ದರ್ಶನ್. ಏನು ವ್ಯಾಪಾರ ಮಾಡ್ತಾ ಇದೀಯಾ?
ತರಕಾರಿ.
ಏನು ತರಕಾರಿ?
ಹೇಳು, ಏನೇನಿದೆ?
ಟಮಾಟೆ,
ಟಮಾಟ, ಕೊತ್ತಂಬರಿ, ಅವರೆಕಾಯಿ ಹೇಳು.
ನೀನು ಬೇಡ, ಸುಮ್ಮನೆ ಅವ್ನು ಹೇಳಿ.
ಕೊತ್ತಂಬರಿ, ಅವ್ರ ಬೆಂಡೆಕಾಯಿ.
ಹೆಂಗಿದೆ ವ್ಯಾಪಾರ?
ಚೆನ್ನಾಗಿ.
ಹಾಂ, ನಿನ್ನ ಹೆಸರು? ಯಾವ ಕ್ಲಾಸು? ಏನು ವ್ಯಾಪಾರ ಮಾಡ್ತಾರೆ ನಿನ್ನ?
ನಾನು ಅವರೆಕಾಯಿ.
ಎಷ್ಟು ಮಿಕ್ಸರು?
10 ರೂಪಾಯಿ.
ನೀನು ವ್ಯಾಪಾರ ಹೆಂಗಿದೆ ವ್ಯಾಪಾರ? ಹೆಸರು?
ಹಾಂ.
ಹೆಸರೇನು? ದೀಪಿಕಾ. ಏನು ವ್ಯಾಪಾರ ಮಾಡ್ತಿದ್ಯಾ? ಹೆಂಗಿದೆ ವ್ಯಾಪಾರ? ಏನು ರೇಟ್ ತರಕಾರಿ?
ತರಕಾರಿ ಅದು 20 ರೂಪಾಯಿ, ಇದು 30 ರೂಪಾಯಿ. ಎಲ್ಲ 20 ರೂಪಾಯಿ, 10 ರೂಪಾಯಿ.
ಮೀದೇವರು?
ಮೇಲಾಗಾಲಿ.
ಪೇರೇಮೆ ಹೆಸರೇನು?
ಶ್ರೀನಿವಾಸಪ್ಪ.
ಏನೇ ಬೇಕು ನಿಮ್ಮ ಮಕ್ಕಳವ್ರ?
ಹ್ಞೂ, ಮೊಮ್ಮಗಳು.
ಎಲ್ಲ ನೀವು ಬೆಳೆದಿದ್ದೇನ ಟೊಮೆಟೊ ತರಕಾರಿಗಳು?
ಹಾಂ ಹಾಂ ಹಾಂ.
ಈ ಥರ ಮಾಡೋದ್ರಿಂದ ಏನು ಅನಿಸುತ್ತೆ ಮಕ್ಕಳಿಗೆ?
ಏನು ಇದಕ್ಕಿಲ್ಲ, ಏನೋ ಅದ್ರ ಕಷ್ಟ ಬರ್ತಾ ಇರ್ತವೆ, ಏನೋ ಇಲ್ಲ.
ಏನಪ್ಪ ನಿಮ್ಮದು? ಏನು ಹೆಸರು ನಿನ್ನ ಹೆಸರು? ಚಾಟ್ಸ್ ವ್ಯಾಪಾರನಾ? ಯಾವ ಕ್ಲಾಸ್ ನಿಮ್ಮದು? ಹೆಂಗಿದೆ ವ್ಯಾಪಾರ?
ಸಂದೀಪ್.
ಹಾಂ ಹಾಂ,
ಸಂದೀಪ್. ಸಂದೀಪ್.
ಸಂದೀಪ. ಯಾವ ಕ್ಲಾಸು?
Second standard.
Sandeep, ಎಷ್ಟು ದುಡ್ಡು ಮಡಗಿದ್ದ?
ಏನು ವ್ಯಾಪಾರ?
ವ್ಯಾಪಾರ ಏನ್ ಮಾಡ್ತಾರದು?
ನಿಮ್ಕಾಯಿ.
ನಿಂಬೆ ಹಣ್ಣು, ನಿಮ್ಮಕಾಯಿ ಎಲ್ಲ.
ಎಷ್ಟು ಬಂಡವಾಳ ಹಾಕಿದ್ದೆ? ಬಂಡವಾಳ ಎಷ್ಟು ಹಾಕಿದ್ದೆ?
35.
35?
35 ಆಗಿದೆ.
35 ಕವರ್ ಹಾಕಿದ್ದಾ? ಎಲ್ಲ ಆಗೋಯ್ತಾ?
ಇನ್ನು ಸ್ವಲ್ಪ ಇದೆ.
ಇನ್ನು ಎಷ್ಟಿದೆ?
1, 2, 3.
ರಾಮಪ್ರಿಯ ಶಿಕ್ಷಣ ಸಮೂಹ ಸಂಸ್ಥೆಗಳಿಂದ ಮಕ್ಕಳ ವ್ಯಾವಹಾರಿಕ ಜ್ಞಾನ ವೃದ್ಧಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇವತ್ತು ಶಿಕ್ಷಣ ಕ್ಷೇತ್ರ ಏನಾಗಿದೆ ಅಂತಂದರೆ ಸಂಪೂರ್ಣವಾಗಿ ತರಗತಿ ಕೊಠಡಿ ಬೋಧನೆಗೆ ಸೀಮಿತಗೊಂಡಿದೆ. ಸಾಮಾನ್ಯವಾಗಿ ಶಿಕ್ಷಣ ಅಂದರೆ ಸರ್ವತೋಮುಖ ಅಭಿವೃದ್ಧಿ ಅಂತೇಳಿ ನಾವು ಹೇಳ್ತೀವಿ. ಆದರೆ ಮಕ್ಕಳ ಸರ್ವಾಂಗೀಣ ಅಭಿವೃದ್ಧಿ ಇವಾಗ ಆಗ್ತಾ ಇಲ್ಲ. ಏನಪ್ಪ ಅಂತಂದರೆ ಶಿಕ್ಷಕರು ಜ್ಞಾನಕ್ಕೆ ನೀಡ್ತಾ ಇರ್ತಕ್ಕಂಥ ಒತ್ತು ಬೇರೆ ಒಂದು ಶಿಕ್ಷಣದಲ್ಲಿ ಒಳಗೊಳ್ತಕ್ಕಂಥ ಅಂಶಗಳಿಗೆ ಒತ್ತನ್ನು ನೀಡ್ತಾ ಇಲ್ಲ. ತರಗತಿ ಕೊಠಡಿಯಲ್ಲಿ ಜ್ಞಾನ ವಿಕಾಸ ಆಗ್ತದೆ, ಆಟದ ಮೈದಾನದಲ್ಲಿ ದೈಹಿಕ ವಿಕಾಸ ಆಗ್ತದೆ. ಆದರೆ ಮಾನವೀಯ ಮೌಲ್ಯಗಳನ್ನು ನಾವು ಸಂಪೂರ್ಣವಾಗಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಿರ್ಲಕ್ಷಿಸಲ್ಪಡ್ತಾ ಇದೆ. ಈ ನಿಟ್ಟಿನಲ್ಲಿ ಸಂಪೂರ್ಣ ವರ್ಷ ಪೂರ್ತಿ ಮಕ್ಕಳು ತರಗತಿ ಕೊಠಡಿಯಲ್ಲಿ ಪಾಠ ಪ್ರವಚನಗಳು, ದಿನನಿತ್ಯ ಹೋಮ್ವರ್ಕು, ಪ್ರಾಜೆಕ್ಟು ಇದೇ ಕೆಲಸದಲ್ಲಿ ಸಂಪೂರ್ಣವಾಗಿ ತಲ್ಲೀನಗೊಂಡು ಜ್ಞಾನ ವಿಕಾಸಕ್ಕೆ ಹೆಚ್ಚಿನ ಒತ್ತು ನೀಡ್ತಾ ಇರೋದನ್ನು ದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಮಕ್ಕಳಿಗೆ ಇವತ್ತು ಸಮೂಹ ಮಾಧ್ಯಮಗಳಿಂದ ಮಕ್ಕಳ ಒಂದು ಚಟುವಟಿಕೆಗಳು ಭಿನ್ನಗೊಳ್ತಾ ಇದೆ. ಸಂಪೂರ್ಣ ಹೆಚ್ಚಿನ ರೀತಿಯಲ್ಲಿ ಮೊಬೈಲು, TV, internet, WhatsApp, SMSಗಳು ಇವುಗಳಿಗೆ ಹೆಚ್ಚಿನ ಮಕ್ಕಳು ಒಳಪಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಒಂದು ಮಾನವೀಯ ಸಂಬಂಧಗಳು ಅಂತಕ್ಕಂಥದ್ದು ಕೂಡ ನಿರ್ಲಕ್ಷಿಸಲ್ಪಡ್ತಾ ಇದೆ. ಆ ಮಾನವೀಯ ಸಂಬಂಧಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಹಾಗೂ ಮಕ್ಕಳಿಗೆ ಒಂದು ವ್ಯಾವಹಾರಿಕ ಜ್ಞಾನ, ಇವತ್ತು ಸಮಾಜದಲ್ಲಿ ಬದುಕಬೇಕಂದ್ರೆ ವ್ಯಾವಹಾರಿಕ ಜ್ಞಾನ ಅಷ್ಟೇ ಅತ್ಯವಶ್ಯಕವಾಗಿರ್ತದೆ. ಆ ದೃಷ್ಟಿಯನ್ನು ಇಟ್ಕೊಂಡು ನಮ್ಮ ಶಾಲಾ ಶಿಕ್ಷಕ ಸಮೂಹ, ಶಾಲಾ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, PU college ಶಿಕ್ಷಕ ಸಮೂಹ ಈ ಒಂದು ನಿಟ್ಟಿನಲ್ಲಿ ನಾವು ಸಾಗಬೇಕು ಅಂತಕ್ಕಂಥ ದೃಷ್ಟಿನ ಮಕ್ಕಳಿಗೆ ವ್ಯಾವಹಾರಿಕ ಜ್ಞಾನವನ್ನು ವೃದ್ಧಿ ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಶಾಲೆಯಲ್ಲಿ ಬಹಳ ಸೊಗಸಾಗಿ, ಅಚ್ಚುಕಟ್ಟಾಗಿ, ಬಹಳ ಶ್ರದ್ಧಾಪೂರ್ವಕವಾಗಿ ಒಂದು ಮಕ್ಕಳ ಸಂತೆ ಇದರ ಪರೋಕ್ಷವಾಗಿ ನಾವು ಮಕ್ಕಳ ವ್ಯಾವಹಾರಿಕ ಜ್ಞಾನ ವೃದ್ಧಿಯ ಒಂದು ಕಾರ್ಯಕ್ರಮ ಅಂತೇಳಿ ನಾವು ಹಮ್ಮಿಕೊಂಡಿದ್ದೀವಿ. ಅದು ಬಹಳ ಯಶಸ್ವಿಪೂರ್ಣವಾಗಿ ಕಂಡುಬರ್ತಾ ಇದೆ. ಪೋಷಕರು ಬಹಳ ಉತ್ಸುಕತೆಯಿಂದ ಪಾಲ್ಗೊಂಡಿದ್ದಾರೆ. ಈಗಾಗಲೇ ನಮ್ಮ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಯೊಬ್ಬರು ಇದನ್ನು ಉದ್ಘಾಟನೆ ಮಾಡಿ ಹೋದರು. ಹಾಗೂ ವಿದ್ಯಾರ್ಥಿಗಳು ಬಹಳ ವಿಚಿತ್ರ ಚಿತ್ರ ವ್ಯಾಪಾರ ವಹಿವಾಟನ್ನು ಮಾಡ್ತಾ ಇದ್ದಾರೆ. ಏನೂ ಬಂಡವಾಳ ಇಲ್ಲದೆ ಹಣ ಸಂಪಾದನೆ ಮಾಡೋದು ಹೇಗೆ ಅಂತೇಳಿ ಕೂಡ ಒಂದು ಅಂಗಡಿಗಳನ್ನು ತೆರೆದಿದ್ದಾರೆ ಮಕ್ಕಳು. ತರಕಾರಿ, ಬಹಳಷ್ಟು ತಿಂಡಿ ತಿನಿಸುಗಳು, ಸಿದ್ಧ ಉಡುಪುಗಳನ್ನು ವ್ಯಾಪಾರ ಮಾಡ್ತಕ್ಕಂಥದ್ದು, ಜಲಜೀವನ ಮಿಷನ್ನು, ಭಾಳಷ್ಟು ಸಂಪೂರ್ಣ ಇವತ್ತು ಸಮಾಜಕ್ಕೆ ಅವಶ್ಯಕತೆ ಆಗಿರ್ತಕ್ಕಂಥ ಎಲ್ಲ ರೀತಿಯಲ್ಲೂ ಅಂಗಡಿಗಳನ್ನು ತೆರೆದಿದ್ದಾರೆ ಮಕ್ಕಳು. ಇದೊಂದು ಬಹಳ ಸಂಪೂರ್ಣವಾಗಿ ಯಶಸ್ವಿಗೊಳ್ತಾ ಇದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ತಾವುಗಳು ಕೂಡ ಈ ಸಂದರ್ಭದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಬಹಳ ಉತ್ತೇಜನ ನೀಡಿ ತಾವು ಕೂಡ ಭಾಗವಹಿಸಿದ್ದೀರಾ, ನಮಗೂ ಬಹಳ ಉತ್ತೇಜನ ನೀಡ್ತಾ ಇದ್ದೀರಾ. ನಿಮಗೂ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅಂದಾಜು ಎಷ್ಟು ಅಂಗಡಿಗಳಿದೆ? ಒಟ್ಟು ಎಷ್ಟು ಅಂಗಡಿಗಳಿದೆ ಸರ್?
ಒಟ್ಟು 120 ಅಂಗಡಿ, 120 ಅಂಗಡಿ, ಒಟ್ಟು 120 ಅಂಗಡಿ ಇದೆ.
120 ಅಂಗಡಿ ಇದೆ. ನೀವು ಏನಾದರೂ ವ್ಯಾಪಾರಗಳು ಮಾಡಿದ್ದೀರಾ ಸರ್?
ನಾನು ಈಗಾಗಲೇ ಸ್ವೀಟು ತಗೊಂಡು ತಿಂದೆ, ತರಕಾರಿ ತಗೊಂಡು ತಿಂದೆ, ಸೌತೆಕಾಯಿ ತಿಂದೆ, ಸಮೋಸ ತಿಂದೆ, ಇಲ್ಲೊಂದು ನಿಂಬೆಹಣ್ಣು ಜ್ಯೂಸ್ ಕುಡಿದೆ.
ಸಮೋಸ, ಜಾಮೂನು.
ಭಾಳ ಭಾಳ ಮಕ್ಕಳು ಮಾಡ್ತಾ ಇರೋದು ಭಾಳಷ್ಟು.
ಹೆಂಗಿದೆ ಸರ್? ಮಕ್ಕಳು ಮಾಡ್ತಾರ? ಚೆನ್ನಾಗಿದೆಯಾ? ಟೇಸ್ಟ್
ಆಮೇಲೆ ಪ್ರತ್ಯೇಕವಾಗಿ ಇಲ್ಲಿ ಮಕ್ಕಳು ಸ್ವಯಂ ಸಿದ್ಧ ಮಾಡಿರ್ತಕ್ಕಂಥ ಎಷ್ಟೋ ವಸ್ತುಗಳಲ್ಲಿ ವ್ಯಾಪಾರ ಮಾಡ್ತಾಯಿದ್ದಾರೆ. ಮಕ್ಕಳೇ ಸಿದ್ಧ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಭಾಳಷ್ಟು ಸಂತೋಷ ತರ್ತದೆ ನಮಗೆ.
ಮಕ್ಕಳ ಭಾವನೆ ಹೆಂಗಿದೆ?
ಮಕ್ಕಳ ಭಾವನೆ ಬಹಳ ತಾವು ಗಮನಿಸ್ತಾ ಇದ್ದೀರಾ, ಎಷ್ಟು ಸೊಗಸಾಗಿ ಮಕ್ಕಳು ನುಡಿಸ್ತಾ ಇದ್ದೀರಾ. ನೀವು ನಿಮ್ಮ ಕ್ಯಾಮ್ರಾಗಳು ಈ ಕಡೆ ತಿರ್ಸಿದ್ರೆ ಜನಗಳ ವಹಿವಾಟು ಯಾವ ಥರ ಇದೆ ಅಂತ ಹೇಳಿ ಕಂಡು ಬರ್ತದೆ. ದಯವಿಟ್ಟು ಅದನ್ನು ಕೂಡ ನೋಡಿ, ಎಷ್ಟೊಂದು ಜನಸಂದಣಿ ಇದೆ ಈ ಕಡೆ ಎಲ್ಲ. ಭಾಳ ನಮಗಂತೂ ಭಾಳ ಸಂತೋಷ ಆಗ್ತಾ ಇದೆ ಈ ಒಂದು ಕಾರ್ಯಕ್ರಮದಿಂದ.
ಓಕೆ ಸರ್.